ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ಕೊಡ್ತು. ಏನಂದ್ರೆ ಒಳ ಮೀಸಲಾತಿ ಜಾರಿ ಮಾಡುವ ಅವಕಾಶ ಅದು ರಾಜ್ಯ ಸರ್ಕಾರಗಳಿಗಿದೆ, ಅದು ರಾಜ್ಯ ಸರ್ಕಾರಗಳು ತೀರ್ಮಾನವನ್ನ ಮಾಡಬಹುದು ಅಂತ. ಅದನ್ನೇ ನೆಪವಾಗಿಟ್ಕೊಂಡಿದ್ದಂತ ಎಲ್ಲಾ ರಾಜ್ಯಗಳು, ಕರ್ನಾಟಕವೂ ಸೇರಿದಂತೆ ಎಲ್ರಿಗೂ ಒಂದು ತಡೆ ಹೊರಟು ಹೋಗಿತ್ತು. ಯಾಕೆಂದ್ರೆ ನೀವು ಮಾಡ್ಬೇಕು ಅನ್ನೋ ಇಚ್ಛಾಶಕ್ತಿ ಇದ್ರೆ ಮಾಡಬಹುದು ಅಂತ. ಆದ್ರೆ ಆಗಸ್ಟ್ ಒಂದನೇ ತಾರೀಕು ಆದ್ರೂ ಕೂಡ ತೀರ್ಪು ಆ ನಂತರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನ ಇದನ್ನ ಮಾಡೋದ್ರ ಅಂದ್ರೆ ಅಧ್ಯಯನವನ್ನ ಮಾಡಿ ದತ್ತಾಂಶವನ್ನೆಲ್ಲ ಕಲೆ ಹಾಕಿ ಹೇಗ್ ಮಾಡ್ಬೋದು ಅನ್ನೋದನ್ನ ನೀವು ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡಿ ಅಂತ ಹೇಳಿದ್ರು. ಮಧ್ಯಂತರ ವರದಿಯನ್ನ ಈ ಏಕಸದಸ್ಯ ಆಯೋಗ ಸಲ್ಲಿಕೆ ಮಾಡ್ತು. ಈ ಮಧ್ಯಂತರ ವರದಿಯಲ್ಲಿ ದತ್ತಾಂಶಗಳು ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದ್ ವರದಿ ಸಲ್ಲಿಕೆ ಆಗಿತ್ತು. ಅದಾದ ನಂತರದಲ್ಲಿ ಮಾಧುಸ್ವಾಮಿ ಅವರು ಎರಡ್ ಸಾವಿರದ ಹನ್ನೊಂದರ ಜನಗಣತಿಯನ್ನ ಆಧರಿಸಿ ಕೆಲವು ದತ್ತಾಂಶವನ್ನ ಕೊಟ್ಟು ಆ ಅದನ್ನ ವರದಿಯನ್ನ ಕೊಟ್ಟಿದ್ರು. ಹಾಗಾಗಿ ಅದೆಲ್ಲವನ್ನ ಕಲೆಕ್ಟ್ ಮಾಡಿದ ನಂತರದಲ್ಲಿ ಕೆಲವು ಬಾಕಿ ಆಗತ್ತೆ, ಇನ್ನು ಕೂಡ ವೈಜ್ಞಾನಿಕವಾದ ದತ್ತಾಂಶ ಅಧ್ಯಯನ ಬೇಕಾಗತ್ತೆ. ಹಾಗಾಗಿ ಜಾತಿ ಗಣತಿ ಅಗತ್ಯ ಇದೆ ಈ ಒಳ ಮೀಸಲಾತಿಗೆ ಅನ್ನೋ ಒಂದು ಅಭಿಪ್ರಾಯವನ್ನ ಮಧ್ಯಂತರ ವರದಿಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಲಾಗಿತ್ತು. ಅದನ್ನ ಅವತ್ತೇ ಸಂಪುಟ ಸ್ವೀಕರಿಸಿ ಮತ್ತೆ ಅದೇ ಆಯೋಗವನ್ನ ಕಂಟಿನ್ಯೂ ಮಾಡಿ ನೀವು ಒಂದೆರಡು ತಿಂಗಳ ಅವಧಿಯಲ್ಲಿ ಇದನ್ನ ಮುಗಿಸಿ ಆ ಸಮೀಕ್ಷೆಯನ್ನ ಅಂತ ಒಂದು ತೀರ್ಮಾನವನ್ನ ತೆಗೆದುಕೊಂಡು ಸಂಪುಟ ಸಮಿತಿ. ಆ ರೀತಿಯಲ್ಲಿ ಒಂದು ತಿಂಗಳ ಅವಧಿಯಲ್ಲಿ ಈ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಸಮಿತಿ ಸ್ವಲ್ಪ ಸಮಯನ ಎಕ್ಸ್ಟೆಂಡ್ ಮಾಡಿತ್ತು. ಅದಾದ ನಂತರದಲ್ಲಿ ಈಗ ಸಂಪೂರ್ಣವಾಗಿ ವರದಿಯನ್ನ ಇವತ್ತು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದೆ. ಸಾವಿರದ ಏಳ್ನೂರ ಎಪ್ಪತ್ತಾರು ಪುಟಗಳು ಅಂತ ಅಂದ್ಕೊಳ್ತೀನಿ. ಈ ಪುಟಗಳ ಒಟ್ಟು ಸಂಪೂರ್ಣವಾದಂತ ವರದಿ ಇವತ್ತು ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಇದರಲ್ಲಿ ಹಲವಾರು ಶಿಫಾರಸುಗಳಿದೆ. ಆ ಶಿಫಾರಸುಗಳು ಏನು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಪಾಯಿಂಟ್ ಆಫ್ ವ್ಯೂ ನಲ್ಲಿ. ಇದ್ರ ಜೊತೆ ಇದ್ರ ಬಗ್ಗೆ ನಮ್ ಜೊತೆ ಮಾತನಾಡೋದಕ್ಕೆ ಆ ನಮ್ ಜೊತೆಗಿದ್ದಾರೆ ರಾಜ್ಯ ಹಿಂದುಳಿದ ವರ್ಗದ ಹಿಂದುಳಿದ ಶಾಶ್ವತ ವರ್ಗದ ಮಾಜಿ ಸದಸ್ಯರಾಗಿರುವ ಕೆ ಎನ್ ಲಿಂಗಪ್ಪನವರು. ಸರ್ ನಮಸ್ತೆ, ಸ್ವಾಗತ.
ನಮಸ್ಕಾರ.
ಒಳ ಒಳ ಮೀಸಲಾತಿಗಿದ್ದಂತ ಅಡೆತಡೆಗಳು ನಿವಾರಣೆ ಆಗಿದೆ ಅಂತ ಅನ್ಸುತ್ತೆ. ಬ್ಯಾಕ್ಲಾಗ್ ಹುದ್ದೆಗಳಿದೆ, ಎಲ್ರೂ ಕಾಯ್ತಾ ಇದ್ದಾರೆ, ವಯಸ್ಸು ಮೀರ್ತಿದೆ ಅಂತ ಬಹಳ ಆತಂಕ ಕೂಡ ಇದೆ, ತಡ ಆಗ್ತಿದೆ ಅನ್ನೋ ಒಂದು ಅಭಿಪ್ರಾಯ ಕೂಡ ಇತ್ತು. ಯಾಕೆಂದ್ರೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದ್ದು, ಈಗಲೇ ತಡ ಆಗಿದೆ ಅಂತ. ಇವತ್ತು ಅಂತಿಮವಾಗಿ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು, ಏನ್ ಪ್ರತಿಕ್ರಿಯಿಸ್ತೀರಿ?
ಇಲ್ಲ, ಇವತ್ತು ನೋಡಿ, ಇದು ಬಹಳ ಹಿಂದೆ ಸಾಂವಿಧಾನಿಕವಾಗಿ ಅಡೆತಡೆಗಳಿತ್ತು, ಅದೆಲ್ಲ ನಿವಾರಣೆಯಾಗಿ ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಏಳು ನ್ಯಾಯಾಧೀಶರ ಪೀಠ, ಅಂದರೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆ ಇದ್ದ ಅಡೆತಡೆಗಳೆಲ್ಲನೂ ಹೋಗಲಾಡಿಸಿ ಒಂದು ವರ್ಷಗಳೇ ಕಳೆದು ಹೋಗಿದ್ದಾವೆ. ಈಗಾಗಲೇ ನನಗೆ ತಿಳಿದ ಮಟ್ಟಿಗೆ ತೆಲಂಗಾಣದಲ್ಲಿ ಈ ವಿಷಯದಲ್ಲಿ ಒಳ ಮೀಸಲಾತಿ ಅಂತ ಹೇಳೋದು ಸರಿಯಲ್ಲ, ಅದು ಆಕ್ಚುಲಿ ಸಬ್ ಕ್ಲಾಸಿಫಿಕೇಶನ್ ಅಂತ ಹೇಳಬೇಕು, ಉಪವರ್ಗೀಕರಣ ಅಂತ. ಈ ಉಪವರ್ಗೀಕರಣ ಹಿಂದುಳಿದ ವರ್ಗಗಳಿಗೆ ಇದೆ.
ಕರೆಕ್ಟ್. ಹ್ಮ್
ಹಿಂದುಳಿದ ವರ್ಗಗಳಿಗೆ ಕೆಲವು ರಾಜ್ಯಗಳಲ್ಲಿ ಈಗಾಗಲೇ ನಮ್ಮಲ್ಲೂ ಇದೆ, ನಿಮ್ಗೆ ಗೊತ್ತಿರಬೇಕು, ಪ್ರವರ್ಗ ಒಂದು, ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಂತ.
ಹೌದು ಹೌದು.
ಆದರೆ ಕೇಂದ್ರ ಸರ್ಕಾರದಲ್ಲಿ ಉಪವರ್ಗೀಕರಣ ಮಾಡಿಲ್ಲ. ಶೇಕಡ ಇಪ್ಪತ್ತೇಳರಷ್ಟು ಮೀಸಲಾತಿ ಕೊಟ್ಟಿದ್ದಾರೆ ಹಿಂದುಳಿದ ವರ್ಗ ಕೂಡ. ಅಲ್ಲಿ ರೋಹಿಣಿ ಆಯೋಗ ಅಂತ ರಚನೆ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಅವರು ಕೂಡ ಕಳೆದ ವರ್ಷ ಕೊಟ್ಟಿದ್ದಾರೆ ವರದಿನ. ಅವರು ಕೇಂದ್ರ ಸರ್ಕಾರ ಇನ್ನೂ ಅದನ್ನು ಜಾರಿಗೊಳಿಸಿಲ್ಲ. ಇಲ್ಲಿ ಇವತ್ತು ತಾನೇ ತಾವು ಈಗ ತಾನೇ ಹೇಳಿದ್ರಿ, ನಾನು ಕೂಡ ಸುದ್ದಿ ಮಾಧ್ಯಮಗಳಲ್ಲಿ ಅದನ್ನ ಗ್ರಹಿಸಿದ್ದೇನೆ, ಕೊಟ್ಟಿದ್ದಾರೆ, ವರದಿಯನ್ನ ಕೊಟ್ಟಿದ್ದಾರೆ ಅಂತ. ಕೊಟ್ಟಿದ್ದಾರೆ, ಈ ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ. ಅದರಲ್ಲಿ ಏನು ವರದಿ ಕೊಟ್ಟಿದ್ದಾರೆ ಅಂತ ಇನ್ನೂ ಸರ್ಕಾರ ಅದನ್ನ ಬಯಲು ಮಾಡಿಲ್ಲ, ಬಹಿರಂಗಗೊಳಿಸಿಲ್ಲ.
ಹ್ಮ್
ಅದನ್ನ ಮುಂದೆ ಏಳನೇ ತಾರೀಕು ನಡೆಯುವ ಸಂಪುಟ ಸಭೆಯಲ್ಲಿಟ್ಟು ಒಂದು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನಾವು ಕಾಯಲೇಬೇಕಾಗ್ತದೆ. ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಉಪವರ್ಗೀಕರಣ ಅಥವಾ ಒಳ ಮೀಸಲಾತಿ ಏನಾದರೂ ಅನ್ನಿ, ಇದು ಇವತ್ತು ನಿನ್ನೆ ಮೊನ್ನೆ ವಿಷಯ ಅಂತೂ ಅಲ್ಲ. ಇದು ಇದಕ್ಕೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಇತಿಹಾಸವೇ ಇದೆ. ಹಾಗಾಗಿ ಇದನ್ನ ಇಲ್ಲಿ ಏನಾಗಿದೆ, ಅಲ್ಲಿ ಸುಮಾರು ನಮ್ಮ ಕರ್ನಾಟಕದಲ್ಲಿ ಇದನ್ನ ಕೇಂದ್ರ ಸರ್ಕಾರವು ಕೂಡ ಜಾರಿ ಕೊಡಬೇಕು. ಕೇಂದ್ರ ಸರ್ಕಾರದ ಬಗ್ಗೆ ಯಾರೂ ಕೂಡ ಇದುವರೆಗೂ ಮಾತಾಡ್ತಾ ಇಲ್ಲ. ಆದರೆ ರಾಜ್ಯಗಳಲ್ಲಿ ಈ ವಿಷಯ ಪ್ರಸ್ತಾಪ ಆಗ್ತಾ ಇದೆ. ಅದಕ್ಕೆ ಹಿನ್ನೆಲೆ ಅಂತ ಹೇಳಿದ್ರೆ ಪಂಜಾಬು ಮತ್ತು ಹರಿಯಾಣ, ಆ ನಂತರದಲ್ಲಿ ಆಂಧ್ರ ಪ್ರದೇಶ, ಅಲ್ಲಿ ಅದಾದ ನಂತರ ಕರ್ನಾಟಕಕ್ಕೂ ಕೂಡ ಆ ಚಳುವಳಿ ಹಬ್ಕೊಳ್ತು. ಕರ್ನಾಟಕದಲ್ಲಿ ಕೂಡ ಈಗ ಇವರು ಮಾಡಿದ್ದಾರೆ. ಇವರು ನಮಗೆ ಎರಡ್ ಸಾವಿರದ ಐದರಲ್ಲಿ ಅಂದಿನ ಮುಖ್ಯಮಂತ್ರಿ ಯಾರು ಧರ್ಮ್ ಸಿಂಗ್ ಅವರು ಒಂದು ಆಯೋಗ ರಚನೆ ಮಾಡ್ತಾರೆ, ಎ ಜೆ ಸದಾಶಿವ ಆಯೋಗ ರಚನೆ ಮಾಡ್ತಾರೆ.
ಆಯೋಗ ಎರಡ್ ಸಾವಿರದ ಹ್ಮ್ ಹ್ಮ್
ಅದು ಆಯೋಗ ಸುಮಾರು ಆರು ವರ್ಷಗಳ ಕಾಲ ನಿರಂತರ ಅಭ್ಯಾಸ ಮಾಡಿ ಅಧ್ಯಯನ ಮಾಡಿ ಎರಡ್ ಸಾವಿರದ ಬಹುಶಃ ಹನ್ನೆರಡು ಅಲ್ಲ ಹನ್ನೊಂದನೇ ಇಸ್ವಿನಲ್ಲಿ ಆ ವರದಿಯನ್ನ ಕೊಡ್ತಾರೆ.
ಎರಡ್ ಸಾವಿರದ ಸದಾ ಹಾ
ಬಟ್ ಆವಾಗ ಮುಖ್ಯಮಂತ್ರಿ ಆಗಿದ್ದವರು ಸದಾನಂದ ಗೌಡರು.
ಸದಾನಂದ ಹೌದು.
ಸದಾನಂದ ಗೌಡರು ಹೋದ ಮೇಲೆ ಜಗದೀಶ್ ಶೆಟ್ಟರು ಬರ್ತಾರೆ. ಆ ವರದಿ ಮೇಲೆ ಯಾವುದು ಕ್ರಮ ತಗೊಳಕ್ಕಾಗಲಿಲ್ಲ.
ಕಾರಣ ಇಷ್ಟೆ. ಕಾರಣ ಯಾಕೆ ಅಂತಂದ್ರೆ, ಇದೇ ಸರ್ವೋಚ್ಚ ನ್ಯಾಯಾಲಯ ಎರಡ್ ಸಾವಿರದ ನಾಲ್ಕರಲ್ಲಿ ನಮ್ಮ ಕರ್ನಾಟಕದವರೇ ಆದ ಸಂತೋಷ್ ಹೆಗ್ಡೆ ನೇತೃತ್ವದ ಐದು ನ್ಯಾಯಾಧೀಶರ ಪೀಠದಲ್ಲಿ ಏನು ಒಂದು ತೀರ್ಪಿತ್ತು ಅಂತ ಹೇಳಿದ್ರೆ, ಆ ತೀರ್ಪು ಈ ಪರಿಶಿಷ್ಟ ಜಾತಿಗಳು ಏಕರೂಪ ಜಾತಿಗಳ ಸಮೂಹದಿಂದ ರೂಪುಗೊಂಡಿರುವಂಥವು, ಅಂದ್ರೆ ಹೋಮೋಜಿನಿಯಸ್ ಗ್ರೂಪ್ ಅಂತ. ಬಹುಶಃ ಆದ ಆದಾದ ನಂತರ ಅದು ಒಂದು ಆಂಧ್ರ ಪ್ರದೇಶ, ಇನ್ನೂ ಅದು ಅವಿಭಜಿತ ಆಂಧ್ರ ಪ್ರದೇಶದ ಒಂದು ಪ್ರಕರಣದಲ್ಲಿ ಅದು ಸರ್ವೋಚ್ಚ ನ್ಯಾಯಾಲಯದವರೆಗೂ ಹೋಗ್ತದೆ.
ಹ್ಮ್ ಹೌದು,
ಅಲ್ಲಿ ಈ ತೀರ್ಮಾನ ಬಂದ ನಂತರ ಇದ್ರ ಬಗ್ಗೆ ಏನೂ ಕ್ರಮ ತಗೊಳ್ಳಿಕ್ಕೆ ಯಾವ ರಾಜ್ಯಕ್ಕಾಗ್ಲಿ ಅಥವಾ ಕೇಂದ್ರ ಸರ್ಕಾರಕ್ಕಾಗ್ಲಿ ಅವಕಾಶ ಇರಲಿಲ್ಲ. ಅದು ಹಾಗೇ ನೆನೆಗುದಿ ಹೋಗಿ.
ಕರೆಕ್ಟ್ ಸರ್. ಯಾಕೆಂದ್ರೆ ಒಂದ್ ರಾಜ್ಯ ಈ ಈ ಒಳ ಮೀಸಲಾತಿಯನ್ನ ನನಗೆ ಅವಕಾಶ ಇದೆ ಸಂವಿಧಾನದಲ್ಲಿ ಅಂತ ತಗೊಂಡಿದ್ದನ್ನ ಇದೇ ಐವರು ನ್ಯಾಯಾಧೀಶರ ಪೀಠ ರದ್ದು ಮಾಡುತ್ತೆ. ಯಾಕೆಂದ್ರೆ ಒಳ ಮೀಸಲಾತಿ ನೀವು ಕರೆದಂಗೆ ಉಪವರ್ಗೀಕರಣ ಮಾಡುವಂತ ಆ ಒಂದು ಪವರ್ ಇಲ್ಲ ಸ್ಟೇಟ್ ಗವರ್ಮೆಂಟ್ ಇಲ್ಲ ಅಂತ ಅದನ್ನ ರದ್ದು ಮಾಡುತ್ತೆ. ಹಂಗಾಗಿ ಎಲ್ಲಾ ರಾಜ್ಯಗಳಲ್ಲಿ ಬಾಕಿ ಇತ್ತು. ನಾನೀಗ ಏನ್ ಕೇಳ್ತಾ ಇದ್ದೀನಿ, ಈಗ ಆಗಿದೆ ಅಲ್ಲ, ಈಗ ಆಗಿದೆ ಒಂದ್ ವರ್ಷ ಆಯ್ತು, ಮೊನ್ನೆ ಒಂದನೇ ತಾರೀಕಿಗೆ ಒಂದ್ ವರ್ಷ ಆಗೋಯ್ತು, ಆಲ್ರೆಡಿ ಲೇಟ್ ಆಗಿದೆ. ತುಂಬಾ ಜನ ಕೇಳ್ತಾ ಇದಾರೆ ಈ ಸಮುದಾಯದವರು, ನಮ್ಗೆ ವಯಸ್ಸಾಗ್ತಾ ಇದೆ, ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ. ಇನ್ನೂ ತಡ ಮಾಡಿದ್ರೆ ಖಂಡಿತವಾಗ್ಲೂ ಬಹಳಷ್ಟು ಜನರಿಗೆ ತೊಂದರೆ ಆಗುತ್ತೆ. ಮೂರ್ನಾಲ್ಕು ದಶಕಗಳ ಹೋರಾಟ ನೀವೇ ಹೇಳ್ದಂಗೆ, ಅದ್ ಹದಿನೇಳು ಪರ್ಸೆಂಟ್ ಏನಿದ್ದಾರೆ ಅದರಲ್ಲಿ ಎಷ್ಟೋ ಪರ್ಸೆಂಟ್ ಜನ ಇನ್ನೂ ಪ್ರಾತಿನಿಧ್ಯ ಯಾವ ವಲಯದಲ್ಲೂ ಇಲ್ಲ ಅಂತ ನಾಗಮೋಹನ್ ದಾಸ್ ಅವರು ಒಂದ್ ಕಡೆ ಮಾತಾಡ್ತಾರೆ. ಬೇರೆ ಬೇರೆ ರಾಜಕೀಯವಾಗಿರ್ಬೋದು, ಶೈಕ್ಷಣಿಕ ಇರ್ಬೋದು, ಔದ್ಯೋಗಿಕ ಇರ್ಬೋದು, ಯಾವ ಒಂದು ಆಧಾರ್ ಕಾರ್ಡ್ ಕೂಡ ರೇಷನ್ ಕಾರ್ಡ್, ವೋಟರ್ ಕಾರ್ಡ್ ಇಲ್ಲದೆ ಇರುವಂತ ಸಮುದಾಯಗಳು ಇದ್ರ ವ್ಯಾಪ್ತಿಯಲ್ಲಿದೆ ಅಂತ ಅವರನ್ನೆಲ್ಲ ತರ್ಬೇಕಲ್ಲ ಸರ್, ಅದಕ್ಕೆ ಸರ್ಕಾರ ಶೀಘ್ರವಾಗಿ ಕ್ರಮ ಕೈಗೊಳ್ಬೇಕಲ್ಲ, ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಅಲ್ಲ, ಇದು ಸರ್ಕಾರದ ಇಚ್ಛಾಶಕ್ತಿಗೆ ಬಿಟ್ಟ ವಿಷಯ. ಇದು ಯಾವೊಬ್ಬ ಸಾರ್ವಜನಿಕರಾಗಲಿ ಅಥವಾ ವಿಷಯ ತಜ್ಞರಾಗಲಿ ಹೇಳುವಂಥದ್ದಲ್ಲ. ಸರ್ಕಾರದ ಮನಸ್ಸಲ್ಲಿ ಏನಿದೆ ಅಂತ ಅನ್ನೋದು ಸರ್ಕಾರ ಬಿಚ್ಚಿ ಹೇಳಿದಾಗಲೇ ಸರ್ಕಾರ ಈ ಉದ್ದೇಶ ಇಟ್ಕೊಂಡಿತ್ತು ಅಂತ ನಮಗೆ ಗೊತ್ತಾಗುವಂಥದ್ದು. ನಾವು ಹಿಂದಿನ ನಡವಳಿಕೆಗಳೆಲ್ಲ ನೋಡಿದಾಗ ಅದು ರಾಜಕೀಯ ಹಿನ್ನೆಲೆಯನ್ನು ನಾವು ಗಮನಿಸ್ತಾ ಬರ್ತಾ ಇದ್ದು, ಎ ಜೆ ಸದಾಶಿವ ವರದಿ ಅದನ್ನು ಯಾರೂ ಕೂಡ ಜಾರಿ ಕೊಡ್ಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ, ಅದನ್ನ ಕೊಡ್ಲಿಕ್ಕೆ ಪ್ರಯತ್ನನೂ ಮಾಡಲಿಲ್ಲ. ಅದಾದ ನಂತರ ಏನು ಮಾಡಿದ್ರು, ಸಾವಿರದ ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾವಾಗ ಬಿ ಬಿ ಜೆ ಪಿ ಸರ್ಕಾರ ಬಂದ ನಂತರ ಆವಾಗ ಇದ್ದಂಥ ಕಾನೂನು ಸಚಿವರಾದ ಜೆ ಸಿ ಮಾಧುಸ್ವಾಮಿಯವರೇ ಒಂದು ಉಪಸಮಿತಿ ಇರ್ತದೆ.
ಸಚಿವ ಸಂಪುಟದ, ಅವರೇ ಒಂದು ಪ್ರತ್ಯೇಕವಾಗಿ ಈ ಉಪವರ್ಗೀಕರಣ ಮಾಡಿ, ಆವಾಗ ಇನ್ನೂ ಈ ತೀರ್ಪು ಬಂದಿರೋದಿಲ್ಲ. ಈ ತೀರ್ಪು ಬಂದಿದೆಯಲ್ಲ, ಆ ತೀರ್ಪು ಬಂದಿರೋದಿಲ್ಲ. ಈ ತೀರ್ಪು ಏಳು ನ್ಯಾಯಾಧೀಶರಿಂದ ಬಂದಂತ ತೀರ್ಪು ಬಂದಿರೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ಅಲ್ಲಿ ಒತ್ತಡ ಇರ್ತದೆ, ಆ ಸಮುದಾಯಗಳ ಒತ್ತಡ ಇರ್ತದೆ. ಆ ಸಮುದಾಯಗಳ ಒತ್ತಡವನ್ನ ತಡಕೊಳ್ಳಾರ್ದನೆ ಇವ್ರು ಏನ್ ಮಾಡ್ತಾರೆ, ಅದನ್ನ ಕೇಂದ್ರ ಸರ್ಕಾರಕ್ಕೆ ಒತ್ತಾಕ್ಬಿಡ್ತಾರೆ. ಅದು ಸರಿಯಲ್ಲ. ಇಲ್ಲ ಅಂದ್ರೆ ಇನ್ನೂ ಒಂದು ಏನ್ ಮಾಡ್ಬೋದಾಗಿತ್ತು, ಒಂದ್ ವೇಳೆ ಆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ರೀತಿ ಆದೇಶ ಬರದೇ ಇದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ತರುವಂತ ಅವಕಾಶಗಳಿತ್ತು. ಅದನ್ನು ಕೂಡ ಅವಾಗ ಮಾತಾಡಿದ್ರು. ಏನು, ಅನುಚ್ಛೇದ ನೂರ ನಲವತ್ತೊಂದಕ್ಕೆ ತಿದ್ದುಪಡಿ ತಂದ್ರೆ ಇದು ಸಾಧ್ಯವಾಗ್ತದೆ ಅಂತ. ಕೊನೆಗೆ ಏನಾಯ್ತು, ಇದು ನಮ್ಮ ಸಂತೋಷ್ ಹೆಗ್ಗಡೆ ಅವರ ಪೀಠದಲ್ಲಿ ಅದು ಇಂದಿರಾಸಾನಿ ಪ್ರಕರಣದಲ್ಲಿ ಕೊಟ್ಟಂತ ತೀರ್ಪಿನ ಅನುಗುಣವಾಗಿ ಕೊಟ್ಟಿರುವಂತಹದ್ದು ಒಬ್ಬ ಸ್ವಲ್ಪ ತಪ್ಪಾಗಿತ್ತದು. ಅದನ್ನ ಮಿಶ್ರಾ ಅಂತ ಅವರ ಬೆಂಚ್ಗೆ, ಐದು ಜನದ ಬೆಂಚ್ಗೆ ಬಂದಂತ ಸಂದರ್ಭದಲ್ಲಿ ಹೌದು ಇದ್ರ ತಪ್ಪಾಗಿದೆ, ಅದನ್ನ ಇದು ಪುನರ್ ಪುನರ್ ಪರಿಶೀಲನೆ ಮಾಡಬೇಕು ಅಂತೇಳಿ ಏಳು ಮಂದಿ ನ್ಯಾಯಾಧೀಶರ ಪೀಠಕ್ಕೆ ಅದು ಹೋಗ್ತದೆ. ಹೋದಾಗ ಚಂದ್ರಚೂಡ್ ಇರ್ತಾರೆ ಮುಖ್ಯ ನ್ಯಾಯಾಧೀಶರು, ಏಳು ಏಳು ಅವರೇ ಅದನ್ನ ಹೊರಡಿಸ್ತಾರೆ. ಈಗ ಯಾವ ಸಮಸ್ಯೆಯೂ ಕೂಡ ಇಲ್ಲ. ಈಗ ಅದಕ್ಕನುಗುಣವಾಗಿ ಈಗಾಗಲೇ ತೆಲಂಗಾಣದಲ್ಲಿ ಜಾರಿ ಕೊಟ್ಟಿದ್ದಾರೆ.
ಓಕೆ,
ಕರ್ನಾಟಕದಲ್ಲಿ ಜಾರಿ ಕೊಡಬೇಕಾದ್ರೆ ಆಯೋಗ ರಚನೆ ಮಾಡಿದ್ದಾರೆ.
ನಿಮ್ಗೆ ಅನ್ಸುತ್ತೆ ಸರ್, ಆದ್ರೆ ಇದನ್ನ ಜಾರಿ ಇದನ್ನ ಜಾರಿಗೆ ತರದೆ ಬೇರೆ ಆಯ್ಕೆಗಳು ಸಿದ್ದರಾಮಯ್ಯ ಅವರ ಸರ್ಕಾರದ ಮುಂದೆ ಇಲ್ಲ ಅಂತ ಅನ್ಸುತ್ತೆ? ತರ್ಲೇಬೇಕು, ಯಾಕೆಂದ್ರೆ ಒಂದ್ ಕಡೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ.
ಏ ಇಲ್ಲ, ಬೇರೆ ಯಾವ ಆಯ್ಕೆನೂ ಇಲ್ಲ. ಈಗ ಅವರೇ ಮಾಡಿದ್ದ ಆಯೋಗ ರಚನೆ ಅವರೇ ಮಾಡಿದ್ದಾರೆ. ಆಯೋಗ ಆಯೋಗ ಏನು ವರದಿ ಕೊಟ್ಟಿದೆ ಅಂತ ನೋಡಿದ್ಮೇಲೆ ನಾವು ಮಾತಾಡ್ಬೋದೇ ವಿನ ನಾವು ಹೇಳಕ್ಕಾಗಲ್ಲ. ಇಲ್ಲಿ ನನಗೆ ಎರಡರ ಅಂಶಗಳನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹೇಳಿ.
ಈಗ ಅವರು ಈಗ ಸಮೀಕ್ಷೆ ನಡೆಸಿದ್ದಾರೆ. ಸಮೀಕ್ಷೆ ಏನು ಇವರು ಗುರಿ ಇಟ್ಕೊಂಡಿದ್ದು, ಒಂದು ಕೋಟಿ ಹದಿನಾರು ಲಕ್ಷ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಇರಬಹುದು ಅಂತ ಹೇಳಿ ಅದನ್ನ ಅಂದಾಜು ಮಾಡಿರ್ತಾರೆ. ಅದು ನೂರ ಒಂದು ಜಾತಿಗಳಿದ್ದಾವೆ, ನೂರ ಒಂದು ಜಾತಿಗಳು.
ಬಟ್ ಸರ್, ಹಾ, ಸಾರಿ ಟು ಇಂಟರಪ್ಟ್, ಇವತ್ತಿನ ವರದಿ ಸಲ್ಲಿಕೆ ಆಗಿದೆ, ಅದರಲ್ಲಿ ಒಟ್ಟು ಇಪ್ಪತ್ತೇಳು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಕುಟುಂಬಗಳು, ಒಂದು ಪಾಯಿಂಟ್ ಸೊನ್ನೆ ಏಳು ಕೋಟಿ ವ್ಯಕ್ತಿಗಳು ಒಳಗೊಂಡಿರೋ.
ಆದ್ರೆ ಅಲ್ಲಿ ನೋಡಿ ನೀವೀಗ ಈಗ ಎಷ್ಟು ಕಮ್ಮಿ ಆಯ್ತು, ಆರು ಒಂದು ಮೂರು ಒಂಬತ್ತು ಲಕ್ಷ ಕಡಿಮೆ ಆಗಿದೆ. ಇವರು ಸುಮಾರು ಎರಡು ತಿಂಗಳು ತಗೊಂಡಿದ್ದಾರೆ.
ಹ್ಮ್ ಹೌದು.
ಅರವತ್ತೈದು ಸಾವಿರ ಜ ಗಣತಿದ ಅರವತ್ತೈದು ಸಾವಿರ ಗಣತಿದಾರರನ್ನು ಉಪಯೋಗಿಸ್ಕೊಂಡಿದ್ದಾರೆ. ಇಷ್ಟಾದ್ರೂ ಕೂಡ ಪರಿಪೂರ್ಣತೆ ಪಡ್ಕೊಂಡಿಲ್ಲ ಸಮೀಕ್ಷೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪರಿಪೂರ್ಣತೆ ಕಾರಣ ಏನು ಅಂದ್ರೆ, ನಮ್ಮ ಆಯೋಗ, ಹಿಂದುಳಿದ ವರ್ಗಗಳ ಆಯೋಗ, ಅಲ್ಲಿ ಸ್ವಲ್ಪ ಹೋಗ್ತೀನಿ ನಾನು. ಅಲ್ಲಿ ಏನು ಎರಡ್ ಸಾವಿರದ ಹದಿನೈದರಲ್ಲಿ ಮಾಡಿದಾಗ ನಾವು ಸಾಮಾನ್ಯವಾಗಿ ಬೆಂಗಳೂರು ನಗರದಲ್ಲಿ ನಾವು ಆವತ್ತೇ ಶೇಕಡ ಎಂಬತ್ನಾಲ್ಕರಷ್ಟು ನಾವು ಗಣತಿ ಮಾಡಿದ್ದು. ಈಗ ಇವರು ಎರಡು, ಆವಾಗ ನಾವು ಒಂದು ತಿಂಗಳು ಮೂರು ವಾರ ನಾವು ತಗೊಂಡಿದ್ದು.
ಈಗ ಇವರು ಮೇ ಐದರಲ್ಲಿ ಶುರು ಮಾಡಿ ಇವರು ಜುಲೈ ಆರರ ತನಕ ಮಾಡ್ತಾರೆ. ಅಂದ್ರೆ ಸುಮಾರು ಎರಡು ತಿಂಗಳ ಕಾಲ ಇವರು ತಕೊಂಡಿದ್ದಾರೆ. ತಕೊಂಡ್ರು ಕೂಡ ಶೇಕಡ ಐವತ್ತೆರಡರಷ್ಟೇ ಬೆಂಗಳೂರಿನಲ್ಲಿ ಆಗಿದೆ ಅನ್ನೋ ಒಂದು ಮಾತು ಬರ್ತಾ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಆ ವಿಷಯದಲ್ಲಿ ಅಥವಾ ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು, ಅಥವಾ ಅದ್ರ ಉಸ್ತುವಾರಿ ವಹಿಸಿರ್ಬೋದು, ಅಥವಾ ಇದಕ್ಕೇನಾದರೂ ಒಂದು ಕಮಿಟಿ ಮಾಡಿದ್ರ, ಸೂಪರ್ ಪವರ್ ಕಮಿಟಿ ಮಾಡಿದ್ರ ಅನ್ನೋದು ಗೊತ್ತಿಲ್ಲ.
ಹ್ಮ್ ಓಕೆ.
ಹಾಗಾಗಿ ಇಲ್ಲಿ ಕಡಿಮೆ ಬಂದಿದೆ. ಆಮೇಲೆ ಈಗ ಇವ್ರ ಮುಂದೆ ಇರೋದೇನು, ಎರಡು ಅಂಶಗಳ ಆಧಾರ, ಬೇರೆ ಅಂಶಗಳು ಗೌಣ.
ಹ್ಮ್
ಇಲ್ಲಿ ಎರಡು ಅಂಶ ಏನು ಅಂದ್ರೆ, ಯಾವ್ಯಾವ ಜಾತಿಗಳು ಎಷ್ಟಿದಾವೆ, ಎಷ್ಟು ಜನಸಂಖ್ಯೆ ಎಷ್ಟಿದೆ ಒಂದು ಮುಖ್ಯವಾಗಿ. ಎರಡನೇದು, ಆಯಾ ಜಾತಿಗಳು ಸರ್ಕಾರ ಅಥವಾ ಸರ್ಕಾರದ ಅಂಗಸಂಸ್ಥೆಗಳಲ್ಲಿ ಎಷ್ಟು ಪ್ರಾತಿನಿಧ್ಯತೆ ಪಡ್ಕೊಂಡಿದ್ದಾವೆ ಅನ್ನೋದ್ರ ಮೇಲೆ ಇವರು ವರದಿ ಕೊಡ್ಬೇಕಾಗ್ತದೆ. ಏನ್ ಮಾಡಿದಾರೋ ನನಗೆ ಗೊತ್ತಿಲ್ಲ, ಇಷ್ಟೇ ಅದ್ರಲ್ಲಿರೋದು.
ಓಕೆ. ನೋಡೋಣ ಸರ್, ಈಗ ಕರೆಕ್ಟ್, ಈಗ ವರದಿ ಏನ್ ಸಲ್ಲಿಕೆ ಆಗಿದೆ ಗುರುವಾರ
ಅದ ಮಾಡಬೇಕು. ಬಟ್ ಇಲ್ಲೊಂದು ಇನ್ನೊಂದು ಏನು ಸಮಸ್ಯೆ ಇದೆ ಅಂದ್ರೆ, ಈ ಇವರು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಪರಿಶಿಷ್ಟ ಪಂಗಡದವರು ನಮ್ಮ ಮೀಸಲಾತಿ ಕೋಟ ಹೆಚ್ಚಿಸಿ ಅಂತ ಗಲಾಟೆ ಮಾಡಿದ್ರು.
ಹ್ಮ್
ಆ ವಾಲ್ಮೀಕಿ ಸಮುದಾಯದ ಸ್ವಾಮಿಗಳು ರಾಜನಹಳ್ಳಿಯಿಂದ ಬೆಂಗಳೂರು ತನಕ ಪಾದಯಾತ್ರೆ ಮಾಡಿದ್ರು. ಅವ್ರು ಪಾದಯಾತ್ರೆ ಮಾಡಿದ್ದು, ಇಲ್ಲಿ ಅವರ ಧರಣಿ ಕೂತ್ಕೊಂಡಿದ್ದು ಎಲ್ಲವೂ ನಿಮ್ಗೆ ಗೊತ್ತಿದೆ. ಹಾಗಾಗಿ ಆವಾಗ ಹಿಂದೆ ಇದ್ದ ಬಿಜೆಪಿ ಸರ್ಕಾರ, ಬಹುಶಃ ಬೊಮ್ಮಾಯಿ ಸರ್ಕಾರ ಅಂತ ಕಾಣಿಸುತ್ತೆ. ಬೊಮ್ಮಾಯಿ ಸರ್ಕಾರದಲ್ಲಿ ಏನ್ ಮಾಡಿದ್ರು, ಏರ್ಸಿದ್ರು. ಎಷ್ಟು? ಪರಿಶಿಷ್ಟ ಜಾತಿಗೆ ಹದಿನೇಳು ಮಾಡಿದ್ರು, ಪರಿಶಿಷ್ಟ ಪಂಗಡಕ್ಕೆ ಏಳು ಮಾಡಿದ್ರು. ಇಲ್ಲಿ ಒಂದು ತಾಂತ್ರಿಕ ಸಮಸ್ಯೆ ಇದೆ. ಈ ಹದಿನೇಳು ಏಳನ್ನ ಮೊನ್ನೆ ಕೆ ಪಿ ಎಸ್ ಸಿ ಅಂದ್ರೆ ಕರ್ನಾಟಕ ಲೋಕಸೇವಾ ಆಯೋಗದಲ್ಲಿ ಈ ಗೆಜೆಟೆಡ್ ಪ್ರೊಬೇಷನರ್ ಪರೀಕ್ಷೆ ತಗೋ ತೆಗೆದುಕೊಂಡಿದ್ದ ಮಾಧು ಮಧು ಅಂತ ವ್ಯಕ್ತಿಯೊಬ್ಬರು ಅದನ್ನ ಕೆ ಎ ಟಿ ಪ್ರಶ್ನೆ ಮಾಡ್ತಾರೆ. ಕೆ ಎ ಟಿ ಯಾಕೆ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಒಂದು ಸಲ ನೋಟಿಫಿಕೇಶನ್ ಹೊರಡಿಸಿದಾಗ ಹದಿನೈದು ಮೂರು ಅಂತ ಮಾಡ್ತೀರಿ, ಮತ್ತೆ ಅದನ್ನ ಕಾಲಾನಂತರದಲ್ಲಿ ಆ ಹದಿನೇಳು ಏಳು ಅಂತ ಮಾಡ್ತೀರಿ, ಇದು ಸರಿಯಲ್ಲ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಆದೇಶ ಇದೆ, ಆದೇಶಕ್ಕೆ ವಿರುದ್ಧವಾದ್ದು ಅಂತ ಹೇಳ್ತಾರೆ.
ಹ್ಮ್
ಹಂಗಾಗಿ ಅದನ್ನೇನ್ ಮಾಡಿ ರದ್ದು ಮಾಡಿದ್ದಾರೆ, ನೋಟಿಫಿಕೇಶನ್ ರದ್ದು ಮಾಡಿದ್ದಾರೆ. ಜೊತೆಗೆ ಸುಪ್ರೀಂ ಕೋರ್ಟಲ್ಲಿ ಏನ್ ಹೇಳಿದೆ, ಶೇಕಡ ಐವತ್ತಕ್ಕಿಂತ ಮೀಸಲಾತಿ ಕೋಟ ಹೆಚ್ಚಿರಬಾರದು ಅನ್ನೋದನ್ನು ಮೀರಿದ್ದೀರಿ ಅಂತ ಅದನ್ನು ಕೂಡ ರದ್ದು ಮಾಡ್ತದೆ. ಬಟ್ ನನಗೆ ಇಲ್ಲಿ ಕೆ ಎ ಟಿನಲ್ಲಿ ಕೆ ಎ ಟಿಗೆ ಅಧಿಕಾರ ಇದೆಯಾ ಇಲ್ವಾ ಅನ್ನೋದು ಒಂದು ಪ್ರಶ್ನೆ ಇದೆ.
ಓಕೆ.
ಅರ್ಥ ಆಯ್ತಾ? ಈಗ ಅವರು ಈಗ ಸರ್ಕಾರ ಏನ್ ಮಾಡಿದೆ, ಸರ್ವೋಚ್ಚ ಇದು ಉಚ್ಚ ನ್ಯಾಯಾಲಯಕ್ಕೆ ಅದರ ಮೇಲೆ ಮೇಲ್ಮನವಿ ಸಲ್ಲಿಸಿದೆ ಅನ್ನೋ ಉತ್ತರ ಬರ್ತಾ ಇದೆ. ಹಾಗಾಗಿ ಇವರು ಹದಿನೈದು ಕೋಟಕ್ಕೆ ಇವರು ಉಪವರ್ಗೀಕರಣ ಮಾಡಿದ್ದಾರೋ ಹದಿನೇಳಕ್ಕೆ ಮಾಡಿದ್ದಾರೋ
ಶೇಕಡ ಹದಿನೈದು ನನ್ನ ನನ್ನ ಮಾಹಿತಿ ಪ್ರಕಾರ ಶೇಕಡ ಹದಿನೇಳಕ್ಕೆ ಉಪವರ್ಗೀಕರಣ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ ಸರ್.
ಹದಿನೇಳು
ಶೇಕಡ ಹದಿನೇಳಕ್ಕೆ.
ಹದಿನೇಳಕ್ಕೆ ಮಾಡಿದ್ರೆ ಈಗ ಸದ್ಯಕ್ಕೆ ಅದು ಉಚ್ಚ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುವವರೆಗೂ, ಅದು ಸರ್ವೋಚ್ಚ ನ್ಯಾಯಾಲಯವರೆಗೂ ಹೋಗುವಂತ ವಿಷಯ ಅದು. ಅಲ್ಲಿ ತೀರ್ಮಾನ ಆಗೋವರೆಗೂ ಕೂಡ ಇದನ್ನ ನೀವು ಹದಿನೇಳನ್ನ ಇಟ್ಕೊಳಕ್ ಬರಲ್ಲ.
ಓಕೆ,
ಈಗ ಸರಿಯೋ ತಪ್ಪೋ ಕೆ ಎ ಟಿನಲ್ಲಿ ಕೆ ಎ ಟಿನಲ್ಲಿ ಆದೇಶ ಬಂದಿದೆ.
ನೋಡೋಣ ಸರ್. ಈಗ ಹಾ ಈಗ ನಮ್ಗೆ ಕರೆಕ್ಟ್
ಆದೇಶ ಬಂದು ಬಹಳ ದಿನ ಆಯ್ತು. ಅದರ ಬಗ್ಗೆ ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ ಅದನ್ನ ಪ್ರಶ್ನೆ ಮಾಡಿ ಇವ್ರ ಪರವಾಗಿ ಆದೇಶ ತಗೋಬೇಕಾಗಿತ್ತು.
ಸರಿ
ಅದಾದ ನಂತರ ಈಗ ಅಲ್ಲಿ ಯಾರು ಅರ್ಜಿದಾರರಿದ್ರೋ ಅವ್ರು ಮತ್ತೆ ಸರ್ವೋಚ್ಚ ನ್ಯಾಯಾಲಯಕ್ಕೂ ಹೋಗ್ಬೋದು. ಸರ್ವೋಚ್ಚ ನ್ಯಾಯಾಲಯದಲ್ಲಿ ನೀವು ಶೇಕಡ ಐವತ್ತುಗಿಂತ ಜಾಸ್ತಿ ಮಾಡಿದ್ದೀರಿ, ಆ ಕಾರಣದಿಂದ ಇದು ಊರ್ಜಿತವಲ್ಲ ಅಂತ ಹೇಳಿದಾಗ ಅವಾಗ ಹದಿನೈದಕ್ಕೆ ಬರ್ಬೇಕಾಗ್ತದೆ.
ನೋಡೋಣ. ಹಾ ಓಕೆ ಸರಿ. ಈ ಚರ್ಚೆ ಬಹಳ ಮುಖ್ಯ ಆಗತ್ತೆ. ಬಟ್ ಆದ್ರೆ ನಾವು ಅದಕ್ಕಿಂತ ಮುಂಚೆ ಏನ್ ಶಿಫಾರಸ್ ಮಾಡಿದ್ದಾರೆ, ವರದಿಯಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಗುರುವಾರದ ನಂತರ ಮತ್ತೆ ಈ ಚರ್ಚೆಯನ್ನ ಮಾಡೋಣ. ಈ ವಿಚಾರದಲ್ಲಿ ಇಷ್ಟೊತ್ತು ಪಾಯಿಂಟ್ ಆಫ್ ವ್ಯೂ ಅನ್ನ ಹಂಚ್ಕೊಂಡ್ರಿ ತಮ್ಮ ಅಭಿಪ್ರಾಯಗಳನ್ನ. ನಮಸ್ಕಾರ ಸರ್, ಧನ್ಯವಾದ. Thank you.
ನಮಸ್ಕಾರ.